ಸಾರಾಯಿ ಕುಡಿಯೋದಕ್ಕೆ ಹಣ ಕೊಡದ ಹಿನ್ನೆಲೆ ಮಗನೇ ತಾಯಿಯ ಕತ್ತು ಕೊಯ್ದು ಕೊಲೆ ಮಾಡಿದ ಪ್ರಕರಣ ಬಾಗಲಕೋಟೆ ತಾಲೂಕಿನ ತುಳಸಿಗೇರಿ ಗ್ರಾಮದಲ್ಲಿ ನಡೆದಿದೆ. Shavakka Girisagar ಐವತ್ತೆಂಟು ವರ್ಷ ಎಂಬಾತಳು ಕೊಲೆಯಾದ ತಾಯಿ. Venkatesh Girisagar ಕೊಲೆ ಮಾಡಿದ ಮಗ. ಕ್ಷುಲ್ಲಕ ಕಾರಣಕ್ಕೆ ಕುಡಿದ ಮತ್ತಲ್ಲೇ ಕೈಕಾಲು ಕಟ್ಟಿ ಬಾಯಲ್ಲಿ ಬಟ್ಟೆ ತುರುಕಿ ಹತ್ಯೆ ಮಾಡಿದ್ದಾನೆ ಎನ್ನಲಾಗಿದೆ. ಕುಡಿತದ ವಿಚಾರಕ್ಕೆ ತಾಯಿ ಮಗನ ನಡುವೆ ಆಗಾಗ್ಗೆ ಗಲಾಟೆ ಆಗುತ್ತಿತ್ತು. ಹಣ ಕೊಡದ ಕಾರಣಕ್ಕೆ ತಾಯಿ ಕತ್ತು ಸೀಳಿ ಕೊಲೆಗಡುಕ ಮಗ ಪರಾರಿಯಾಗಿದ್ದಾನೆ. ಕಲಾದಗಿ ಪೊಲೀಸರು ಮಗನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ.
ಇವತ್ತು ಕಲಾದಗಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ತುಳಸಿಗೇರಿ ಗ್ರಾಮದಲ್ಲಿ ಒಂದು ಮರ್ಡರ್ದು ಘಟನಾ ನಡೆದಿದೆ. ಈ ಘಟನಾದಲ್ಲಿ ಮಗನೇ ಮಗನೇ ಅವ್ರ ತಾಯಿಗೆ ಮರ್ಡರ್ ಮಾಡಿದ್ದಾನೆ. ಡಿಸೀಸ್ಡ್ ಹೆಸರು ಶವಕ, ವೈಫ್ ಆಫ್ ರಂಗಪ್ಪ ಗಿರಿಸಾಗರ್, ಮತ್ತು ಅವನ ಮಗನ ಹೆಸರು ಯಂಕಪ್ಪ, ಸನ್ ಆಫ್ ರಂಗಪ್ಪ ಗಿರಿಸಾಗರ್. ಈ ಘಟನಾ ಬಗ್ಗೆ ಡಿಟೇಲ್ ಆಗಿ ಹೇಳೋದು ಇದ್ರೆ, ತಾಯಿ ಮತ್ತು ಮಗ ಒಂದು ಬಾಡಿಗೆ ಮನೆಯಲ್ಲಿ ಸುಮಾರು ಹದಿನೈದು ವರ್ಷದಿಂದ ತುಳಸಿಗೆರೆ ಗ್ರಾಮದಲ್ಲಿ ವಾಸ ಮಾಡ್ತಾ ಇದ್ರು. ಅವ್ರ ಹಸ್ಬೆಂಡ್ ತೀರ್ ಹೋದಾದ್ಮೇಲೆ ಅವರು ಇಲ್ಲಿ ತವ್ರ ಮನೆಗೆ, ತವರ ಊರಿಗೆ ಬಂದು ಇಲ್ಲಿ ಇದೇ ಊರಲ್ಲಿ ವಾಸ ಮಾಡ್ತಾ ಇದ್ರು. ಇಬ್ಬರು ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ರು. ಆಗ ಆಗ ಮಗ ತಾಯಿ ಜೊತೆ ಗಲಾಟೆ ಮಾಡ್ತಾ ಇದ್ದ. ಅವ್ರದ್ದು ಸ್ವಲ್ಪ ಕುಡಿಯೋದು ಆ ಥರ ಚಟ ಇತ್ತು. ಇವತ್ತು ಬೆಳಿಗ್ಗೆ ಸುಮಾರು ಹನ್ನೆರಡು ಗಂಟೆಗೆ ಅವರು ಮನೆ ಬಾಗಿಲು ಹಾಕಿ ಹೊರಗಡೆ ಹೋದ. ಸಂಜೆ ತನಕ ಅಕ್ಕಪಕ್ಕ ಮನೆಯವರಿಗೆ ತಾಯಿ ಬಗ್ಗೆ ಏನು ಮಾಹಿತಿ ಇರಲಿಲ್ಲ. ಅಂದರೆ ಅವರು ಸ್ವಲ್ಪ ಮನೆ ಒಳಗೆ ನುಗ್ಗೋಕ್ಕೆ ಟ್ರೈ ಮಾಡಿದರು. ಆ ಗ್ಯಾಪಿಂದ ಅವರಿಗೆ ಒಂದು ಬಾಡಿ ಕಾಣ್ತಾ ಇತ್ತು. ತಕ್ಷಣ ಅವರು ನಮ್ಮ ಪೊಲೀಸ್ಗೆ ಮಾಹಿತಿ ಕೊಟ್ಟರು. ಮಾಹಿತಿ ಕೊಟ್ಟಾದಮೇಲೆ ನಾನು, ನಮ್ಮ ಅಡಿಷನಲ್ ಎಸ್ ಪಿ, ನಮ್ಮ ಡಿ ಎಸ್ ಪಿ, ನಮ್ಮ ಸಿ ಪಿ ಐ, ನಮ್ಮ ಮತ್ತು ನಮ್ಮ ಪಿ ಎಸ್ ಐ ಅವರು ಸ್ಪಾಟ್ಗೆ ಭೇಟಿ ನೀಡಿದ್ದೀವಿ. ಅಲ್ಲಿ ಸ್ಪಾಟಿಂದ ನಾವು ಮರ್ಡರ್ ವೆಪನ್ ಕೂಡ ಮರ್ಡರ್ ವೆಪನ್ ಸೀಸ್ ಮಾಡಿದ್ದೀವಿ. ಪ್ಲಸ್ ಅಲ್ಲಿ ಮರ್ಡರ್ ಆದಮೇಲೆ ಮಗ ಏನು ಬಟ್ಟೆ ಚೇಂಜ್ ಮಾಡಿದ್ದಾರೆ, ಅಲ್ಲಿ ಹಳೆ ಬಟ್ಟೆ ಮೇಲೆ ಬ್ಲಡ್ ಸ್ಟೇನ್ಡ್ ಬಟ್ಟೆ ಏನು ನಾವು ಹೇಳ್ತಾ ಇದ್ದೀವಿ, ಅದನ್ನು ಕೂಡ ಸೀಸ್ ಮಾಡಿದ್ದೀವಿ. ಈಗಾಗಲೇ ನಮ್ಮ ಪಿ ಎಸ್ ಐ ಪ್ರವೀಣ್ ಕಲಾದ್ಗಿ ಅವರು ಆರೋಪಿಗೆ ಸೆಕ್ಯೂರ್ ಮಾಡಿದ್ದಾರೆ. ಇದ್ರ ಬಗ್ಗೆ ನಾವು ಎಫ್ ಐ ಆರ್ ರಿಜಿಸ್ಟರ್ ಮಾಡಿ ಮತ್ತೆ ಹೆಚ್ಚಿನ ತನಿಖೆ ಮಾಡ್ತಾ ಇದ್ದೀವಿ.
ಪಾಪಿ ಮಗನನ್ನ ಊರಿಗೆ ಕರೆತರುತ್ತಿದ್ದಂತೆ ಮೃತಳ ಸಂಬಂಧಿಕರು ಸ್ಥಳೀಯರಿಂದ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಂಗಾರದಂತಹ ತಾಯಿಯನ್ನ ಕೊಲೆ ಮಾಡಿದೀಯಾ ಪಾಪಿ, ಮೊದಲು ಈತನನ್ನ ಸುಟ್ಟು ಹಾಕಿ ಎಂದು ಮೃತಳ ಸಂಬಂಧಿಕರು ಆಕ್ರೋಶ ವ್ಯಕ್ತಪಡಿಸಿದರು. Praveen Hadpal, K M M Kannada news, Bagalkot.